ಆಮೇಲೆ ಎಲ್ಲ ಕಡೆ ಹೋದರು ದುಡ್ಡು ಕೇಳೋಕ್ಕೆ, ಯಾರೂ ದುಡ್ಡು ಕೊಡಲಿಲ್ಲ. ಅಷ್ಟೊತ್ತಿಗೆ ಎಲ್ಲರಿಗೂ ಸ್ವಲ್ಪ ಇವರು ಏನು ಬೆ ಗಾಂಧಿನಗರದಲ್ಲಿ ಅಂತಂದರೆ, ಏ ಇಲ್ಲ ನಿಂತ್ಕೊಂಡ್ಬಿಟ್ಟಿತ್ತು, ಎಲ್ಲ ಫ್ಯಾಕ್ಟ್ರಿ ಮಾಡಿದರು, ಯಾರೋ ಬಂದು ದುಡ್ಡು ಕೊಟ್ಟರಂತೆ, ಈಗ ಬಚಾವಾಗಿ ಒಂದು ಶೆಡ್ಯೂಲ್ ಮಾಡಿದಾರಂತೆ, ಹಾಗೆ ಹೀಗೆ ಅಂತ ಹೇಳಿದರು. ಅವ್ರ ಜೊತೆ ನಾನು ಎಲ್ಲ ಆಫೀಸ್ ಅಡ್ಡಾಡಿದ್ದೀವಿ, ನಮ್ಮ ಡಿಸ್ಟ್ರಿಬ್ಯೂಷನ್ ತಗೊಳ್ಳಿ ಮಹತ್ಯಾಗ ಪಿಕ್ಚರು ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು. ಆ ಕೆ ವಿ ಗುಪ್ತಾ ಅವರು ಎಲ್ಲ ಪರಿಚಯ ಆದರು, ಎಲ್ಲ ನೋಡಿದರು. ಎಲ್ಲ ನೋಡಿಬಿಟ್ಟು ಏನೇನೋ ಹೇಳಿದರು ಅವರು, ಹೊಸದಾಗಿರೋ ಹಾಗೆ ಹೀಗೆ ಸ್ವಲ್ಪ ಕಷ್ಟ ಅದು, ನೀವೆಲ್ಲ ಹೊಸಬ್ರು ಹಾಗೆ ಹೀಗೆ ಅಂತೇಳಿ ಯಾರು ಮುಂದೆ ಬರಲಿಲ್ಲ ಆ ಪಿಕ್ಚರ್ ಮುಗ್ಸೋಕ್ಕೆ. ಆಗ ನಮ್ಮ ಮನೆಯಲ್ಲಿ ನಾವು ನಮ್ಮ ಅಣ್ಣ ಎಲ್ಲರೂ ಮಾತಾಡಿದ್ದೀವಿ, ನೋಡಪ್ಪ ನಾವು ಪಿಕ್ಚರ್ ಪ್ರೊಡಕ್ಷನ್ ಮಾಡ್ಬೇಕಂತ ಮಾಡಿದ್ದೀವಿ, ಪಾಪ ಅವರು ಆನೆಸ್ಟ್ ಅಂತ ಹೇಳ್ತೀರಿ, ವರ್ಕರ್ ಅಂತ ಹೇಳ್ತಾರೆ, ಸರಿ ನಾವೇ ಅದನ್ನ ಟೇಕ್ ಓವರ್ ಮಾಡ್ಕೊಂಡ್ಬಿಟ್ಟು ಪಿಕ್ಚರ್ ಮಾಡೋಣಪ್ಪ ಅಂತೇಳಿ ನಿರ್ಧಾರ ಮಾಡಿದ್ವಿ. ನಿರ್ಧಾರ ಮಾಡಿ ಅವ್ರನ್ನ ಕರೆದ. ಅಷ್ಟೊತ್ತಿಗೆ ನಾಲ್ಕೈದು ತಿಂಗಳಾಗಿತ್ತು ಸರ್ ಅವ್ರದ್ದು ಫಸ್ಟ್ ಶೆಡ್ಯೂಲ್ ನಿಲ್ಲಿಸಿ, ಫಸ್ಟ್ ಶೆಡ್ಯೂಲ್ ಮುಗಿದು ನಾಲ್ಕೈದು ತಿಂಗಳ ಮೇಲೆ ಆಗಿತ್ತು. ಆಯಿತು ಅಂತೇಳಿ ಎಲ್ಲರನ್ನೂ ಕರೆಸಿ ಎಲ್ಲರಿಗೂ ಮಾತಾಡಿದ್ವಿ, ನೋಡಪ್ಪ ಏನು ಹೇಗೆ, ನಾಳೆ ನಾನು ಹಾಕಿದ ದುಡ್ಡು ಬರಲಿಲ್ಲ ಅಂದರೆ ಹೇಗಪ್ಪ ಅಂತ ನ್ಯಾಚುರಲಿ ಕೇಳಿದ್ವಿ ನಾವು. ಆವಾಗ ಏ ನಾವು ಹಾಗೆ ಸರ್ ಹೀಗೆ ಅಂತೇಳಿ ಪಾಪ ಒಳ್ಳೆಯ ಜನ ಸರ್, ಕೊನೆವರೆಗೂ ಪಾಪ ಫ್ಯಾಕ್ಟ್ರಿ ವರ್ಕರ್ಸು ಅವ್ರ ಇತಿಮಿತಿಯಲ್ಲಿ ಪಾಪ ಸರ್ ನಾವು ಅಂಥವ್ರು ಇಂಥವ್ರು, ಅದು ಪಾಪ ನಿಮ್ಮ ಬಗ್ಗೆ ನನಗೇನೂ ಡೌಟ್ ಇಲ್ಲ, ಹೀಗಾದರೆ ಎಲ್ಲಿಂದ ತಂದು ಕೊಡ್ತೀನಿ ಏನೋ ಅಂತ. ನಮಗೆ ಗೊತ್ತಾಯ್ತು ಏನೋ ಪಿಕ್ಚರ್ ಹೆಚ್ಚು ಕಡಿಮೆ ಆದಾಗ ದುಡ್ಡು ಬರೋದಿಲ್ಲ, ಏನೋ ಒಂದು ಹೇಗಾರು ಪ್ರೊಜೆಕ್ಟ್ ಮಾಡ್ತಾಯಿದ್ವಿ, ನಮಗೊಂದು ಎಕ್ಸ್ಪೀರಿಯನ್ಸ್ ಆಗುತ್ತೆ ಅಂತ ತಿಳ್ಕೊಂಡು ಸರ್ ಆಯ್ತಪ್ಪ ನಾನು ದುಡ್ಡು ಕೊಡ್ತೀನಿ, ಪಿಕ್ಚರ್ ಮುಂದೆ ಮಾಡಿ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಎಲ್ಲ ಸರಿಯಾಗಿ ಪ್ಲ್ಯಾನ್ ಮಾಡಿ ಯಾವುದೂ ಮಿಸ್ಫೈರ್ ಆಗಬಾರ್ದು ಅಂತ ಹೇಳಿ ನಾನೇ ಎಲ್ಲ ಚಾರ್ಟ್ ಮಾಡಿ ಸರ್ ಕಂಪ್ಲೀಟ್ಲಿ ಯಾವ್ಯಾವ ದಿವಸ ಯಾವ್ಯಾವ ಶೂಟಿಂಗ್ ಮಾಡಬೇಕು ಏನೇನು ಅಂಥೇಳಿ ಕಂಪ್ಲೀಟ್ಲಿ ಚಾರ್ಟ್ ಮಾಡಿ, ಈ ಚಾರ್ಟನ್ನು ನಾನು ಸರ್ ಪಂತ್ಲೋರ್ ಜೊತೆ ಇದ್ದಾಗಲ್ಲೇ ನಾನು ಚಾರ್ಟ್ ಮಾಡ್ಕೊಂಡು ಹೋಗಿದ್ದೆ ನಾನು. ಸರ್ ಇಂತಿಂಥ ಸೀನುಗಳು ಇಂತಿಂಥ ದಿವಸ ಹೀಗೀಗೆ ಅಂತ ಹೇಳ್ಬಿಟ್ಟು ಮಾಡಿದ್ದೀನಿ ನೋಡಿ ಅಂತ. ಪಂತ್ಲವ್ರು ನೋಡಿ, ಅಲ್ಲಿ ಅಸೋಸಿಯೇಟ್ ಡೈರೆಕ್ಟರು ಕೊನೆ ಡೈರೆಕ್ಟರ್ ಆದರು ವೇಲಾಯುಧ ಏನೋ ಅಂತ ಅವನು ಕರೆಸಿ ಹೇಳಿದರು, ನೋಡಿ ಬಂದು ಎಷ್ಟೇ ದಿವಸ ಕಮ್ಮಿ ಆಯಿತು, ಹೇಗೆ ಚಾರ್ಟ್ ಮಾಡಿದ್ದಾನೆ ಅಂತ ಹೇಳಿಬಿಟ್ಟು. ಇಂಟ್ರೆಸ್ಟ್ ಇರಬೇಕು, ಇಂಟ್ರೆಸ್ಟ್ ಇದ್ದರೆ ಏನಾದರೂ ಮಾಡೋಕ್ಕಾಗತ್ತೆ ಅಂಥೇಳಿ. ಹಾಗೆ ಇವ್ರಿಗೆ ಫುಲ್ ಚಾರ್ಟ್ ಮಾಡಿಕೊಟ್ಟೆ ಸರ್, ಯಾವ್ಯಾವ ಡೇಟಿಗೆ ಯಾವ ಸೀನು, ಆ ಸೀನಲ್ಲಿ ಆರ್ಟಿಸ್ಟ್ ಯಾರ್ಯಾರು, ಆ ಸೀನ್ ನಂಬರ್ ಬರೀರಿ, ಅದನ್ನ ಒಂದು ಚಾರ್ಟ್ ಮಾಡಿ ಕೊಟ್ಟಿವಿ ಸರ್ ಅವ್ರಿಗೆ. ಪಾಪ ಆ ಚಾರ್ಟ್ ಪ್ರಕಾರ ಅವರು ಇದು ಮಾಡ್ಕೊಂಡು ಎಲ್ಲರೂ ಸೇರಿ ಚಾರ್ಟ್ ಮಾಡಿಕೊಟ್ವಿ. ಮಾಡಿಬಿಟ್ಟು ಪಿಕ್ಚರ್ ಮಾಡಿದ್ದೀವಿ, ರೀ ರಿಕಾರ್ಡಿಂಗ್ ಆಯಿತು, ಸೆನ್ಸಾರ್ ಆಯಿತು. ಈ ಶೂಟಿಂಗ್ ನಡೆದಾಗ ಡಾಕ್ಟರ್ ರಾಜ್ಕುಮಾರ್ ಅವರೆಲ್ಲರೂ ಬಂದು ವಿಸಿಟ್ ಮಾಡಿದರು. ಒಂದೆರಡು ಸಾಂಗ್ಗಳನ್ನು ಅವರಿಗೆ ಹಾಕಿ ತೋರಿಸಿದ್ದೀವಿ.
ಕಂಠೀರವ ಸ್ಟುಡಿಯೋದಲ್ಲಿ. ಸ್ಟುಡಿಯೋಗೆ ಬಂದಿದ್ದರು ಅವರು, ಸಂಪತ್ ಸರು, ಅಶ್ವಥ್ ಅವರಂತೂ ನಮ್ಮ ಪಿಕ್ಚರ್ನಲ್ಲಿ ಆ್ಯಕ್ಟ್ ಮಾಡ್ತಾಯಿದ್ರು ಮಹಾತ್ಯಾಗದಲ್ಲಿ. ರಾಜ್ಕುಮಾರ್ ಅವರು ಬಂದರು, ಎರಡು ಸಾಂಗ್ ಹಾಕಿ ತೋರಿಸಿದ್ವಿ, ಬಹಳ ಚೆನ್ನಾಗಿದೆ ಅಂತ ಹೇಳಿ ಇಷ್ಟಪಟ್ಟು ಹೋದರು.
ಫಸ್ಟ್ ಟೈಮ್ ಮೀಟ್ ಆಗಿದ್ದು ರಾಜ್ಕುಮಾರ್ ಫಸ್ಟ್ ಟೈಮ್ ಮೀಟ್ ಆಗಿದ್ದು
ಆ ರಾಜ್ಕುಮಾರ್ ಅವ್ರನ್ನ ಫಸ್ಟ್ ಟೈಮ್ ಮೀಟ್ ಆಗಿದ್ದು. ಆದರೆ ಆವತ್ತಿನ ದಿವಸ ಸೆಟ್ಟಿಗೆ ಬಂದಾಗ ಸರ್ ನಾನು ಅವ್ರ ಜೊತೆ ಆಗಲಿಲ್ಲ. ನಾನೇನು ಹೊಸಬೈದು ಇವರೇ ಎಲ್ಲ ಹೋಗಿದ್ದರು, ಮಾತಾಡ್ಕೊಂಡ್ರು, ಅವರೇ ಸಾಂಗ್ ತೋರಿಸಿದ್ರು, ಎಲ್ಲ ಮಾಡಿದರು. ರಾಜ್ಕುಮಾರ್ಗೂ ನಮಗೂ ಮೀಟ್ ಮಾಡಿ ಅವ್ರ ಜೊತೆ ಮಾತಾಡುವಂಥ ಅವಕಾಶ ಬರಲೇ ಇಲ್ಲ. ಹಾಗೆ ಹೋದರು. ಸಂಪತ್ ಅವ್ರ ಜೊತೆ ಮಾತಾಡಿದ್ವಿ. ಸಂಪತ್ ಭಾಳ ಚೆನ್ನಾಗಿ ಸಾಂಗ್ಸ್ ಇದೆ ಯಾಕಂತೇಳಿ ಮಾತಾಡ್ಕೊಂಡು ಹೋದರು. ಆಮೇಲೆ ನನಗದು ಇಲ್ಲ, ನಾನು ಆ್ಯಕ್ಟ್ ಮಾಡಕ್ಕೆ ಹೋಗಿದ್ದೆ ಹೇಗಂತ ಹೇಳ್ಬಿಟ್ಟು, ಅರೇ ರೇ ಸರ್ ಅಂತ ಹೇಳ್ಬಿಟ್ಟು ಕೆ ಬಿ ಗುಪ್ತಾ ಅವರು ಬಂದು ರಶಸ್ ನೋಡಿದರು. ನೋಡಿಬಿಟ್ಟು, ಇಲ್ಲ ಹೀರೋ ಭಾಳ ವೀಕ್ ಇದ್ದಾನೆ, ಹೀರೋನ್ ತೆಗೆದುಬಿಟ್ಟು ನೀವು ಬೇರೆಯವ್ರನ್ನೇ ಮಾಡಬೇಕು, ಬಾಕಿದೆಲ್ಲ ಚೆನ್ನಾಗಿದೆ ನಿಮ್ಮ ಸೆಟಪ್ಪು, ಕತೆ ತುಂಬ ಚೆನ್ನಾಗಿದೆ, ಬಹಳ ಚೆನ್ನಾಗಿ ಮಾಡಿದ್ದೀರಿ, ಬಟ್ ಹೀರೋ is weak ಅಂತ. ಆಮೇಲೆ ಅವಾಗ ಬಂದ ನಾನಂದೆ, ಬೇಡ ಪಾಪ ಇರಲಿ, ಏನೋ ನಮ್ಮ ದೇವ್ ಈಗಾಗಲೇ ಶೂಟಿಂಗ್ ಮಾಡಿದ್ವಿ, ಮತ್ತೆ ರೀಶೂಟ್ ಮಾಡೋಕ್ಕೆಲ್ಲ ಆಗೋದಿಲ್ಲ, ಬೇಡ ರೀ ಅವನೇ ಮಾಡ್ಕೊಂಡ್ಬಿಡೋಣ ಅಂತ ಹೇಳ್ಬಿಟ್ರು. ಇಲ್ಲ ಸರ್ ನೀವು ಆಗ್ತೀರಾ ಅಂತ. ಏ ಬೇಡಪ್ಪ, ಒಬ್ಬ ಹೀರೋನ ತೆಗೆದುಬಿಟ್ಟು ನಾನು ಮಾಡೋಂಥದ್ದು ಇಲ್ಲ ಅಂತೇಳಿ. ಇಲ್ಲ ಸರ್ ನಮ್ಮಲ್ಲಿ ಒಂದು ಸಾಂಗ್ ಆದರೂ ಮಾಡಬೇಕು ನೀವು ಅಂತ. ಆಯ್ತಪ್ಪ ಒಂದು ಸಾಂಗ್ ಮಾಡ್ತೀನಿ, ಜಸ್ಟ್ ಸಾಂಗ್ ಅಂತ ಹೇಳ್ಬಿಟ್ಟು ಸುವಾಲೆ ಅನ್ನೋದೊಂದು ಬಹಳ ಪಾಪ್ಯುಲರ್ ಸಾಂಗ್ ಸರ್. ಸುವಾಲೆ ಸುವಿ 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 ಅಂತ ಆ ಪಿಕ್ಚರ್ನಲ್ಲಿ ಸಾಂಗ್ ನಾನು first introduction to the Kannada industry.
First time makeup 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 ಹಾಕಿದ್ದು.
ಆ ಮೇಕಪ್ ಹಾಕಿದ್ದು ಮೇಕಪ್ ಹಾಕಿದ್ದು ಫಸ್ಟು ನಾನು ಆ ಇದರಲ್ಲಿ ಆ ಸಾಂಗ್ನಲ್ಲಿ. ಡಾನ್ಸ್ ಗಿನ್ಸ್ ಎಲ್ಲ ನಾವಿಲ್ಲೇ ನಮ್ಮ ಸ್ನೇಹಿತರ ಜೊತೆ ಸರ್ ಇಲ್ಲಿ ಲವ್ ಡಿಸ್ಕೋ ಅಂತ ಇತ್ತು ಇಲ್ಲಿ, ಸಿಲ್ಟನ್ ಹೋಟೆಲ್ ಅಂತ, ಸಿಲ್ಟನ್ ಹೋಟೆಲ್ ರಿಚ್ಮಂಡ್ ರೋಡ್ ಮೇಲೆ ಹಿಲ್ಟ್ ಸಿ ಹಿಲ್ಟನ್ ಹೋಟೆಲ್ ಅಂತ. ಅದರ ಒಳಗಡೆ ಒಂದು ಡಿಸ್ಕೋ ಇದಿತ್ತು ಸರ್, ಡಿಸ್ಕೋ. ನಮಗೆಲ್ಲ ಅವಾಗ ಇದೇ ಥರ ಕ್ರೇಜ್ ಇತ್ತೆಲ್ಲ, ಹೋಗ್ತಿದ್ದೆ ನಾವೆಲ್ಲ. ನನಗೆಲ್ಲ ಸ್ವಲ್ಪ ಫ್ರೆಂಡ್ಸ್ ಇದ್ರು, ಅಂದರೆ ಗರ್ಲ್ ಫ್ರೆಂಡ್ಸ್ ಅಂತ ಅನ್ನೋಕ್ಕಾಗಲ್ಲ, ಬಟ್ ಲೇಡಿ ಫ್ರೆಂಡ್ಸ್ ಇದ್ರು. ಅವರು ಸ್ವಲ್ಪ ಈ ಸಾ ಡಾನ್ಸ್ ಗೀನ್ಸ್ ಎಲ್ಲ ಇಷ್ಟ ಇದ್ರು. ಅವರೆಲ್ಲ ಮ್ಯಾರಿಡ್ ಅವರು, ಅವ್ರ ಹಸ್ಬೆಂಡ್ಸ್ ಎಲ್ಲ ಮಿಲ್ಟ್ರಿಯಲ್ಲಿ ಇದ್ರು. ಹೀಗಿದ್ದು ಇಲ್ಲಿದ್ದಾಗ ಅವ್ರ ಜೊತೆ ಡಾನ್ಸ್ಗೆ ಹೋಗ್ತಾ ಇದ್ವಿ ಸರ್. ಅಯ್ಯೋಯ್ಯೋ ಏನು ಡಾನ್ಸ್ ಮಾಡ್ತಿದ್ವಿ ಅಂದರೆ ಸರ್, ಏಳು ಎಂಟು ಗಂಟೆ ಹೋದ್ರೆ ರಾತ್ರಿ ಹನ್ನೆರಡು ಗಂಟೆವರೆಗೆ ಅವ್ರು ನಮ್ಮನ್ನು ತಳ್ತಿದ್ರು ಹೊರಗಡೆ, ನಡ್ರಿ ಹೊರಗಡೆ ನೀವು ಅಂತ. ಅಷ್ಟು ಡಾನ್ಸ್ ಮಾಡ್ತಾ ಇದ್ವಿ ನಾವು. ಹೀಗಾಗಿ ಸ್ವಲ್ಪ ಡ್ಯಾನ್ಸ್ ಬ್ಯಾಕ್ಗ್ರೌಂಡು. ಆಮೇಲೆ ಇಲ್ಲಿ ಒಂದು ಡಾನ್ಸ್ ಕ್ಲಾಸಿಗೆ ಹೋದೆ ನಾನು, ಸ್ವಲ್ಪ ವೆಸ್ಟರ್ನ್ ಡಾನ್ಸ್ ಕ್ಲಾಸಿಗೆ ಸ್ವಲ್ಪ ಕಲ್ಕೊಂಡೆ ನಾನು. ಸೊ ಹೀಗಾಗಿ ಮಹಾತ್ಯಾಗದಲ್ಲಿ ಆ ಸುವಾಲೆ ಮಾಡಬೇಕಾದ್ರೆ ಎವರಿಬಡಿ ಹ್ಯಾಸ್ ಅಪ್ರಿಸಿಯೇಟೆಡ್, ಇಲ್ಲ ಸರ್ ತುಂಬ ಚೆನ್ನಾಗಿ ಡಾನ್ಸ್ ಮಾಡಿದ್ರಿ ಒಬ್ಬ ಹೊಸಬನಾಗಿ ಅಂತ ಹೇಳ್ಬಿಟ್ಟು.
ಪೇಪರ್ನಲ್ಲಿ ನನ್ನ ಬಗ್ಗೆ ಬರೆದು, ಪಿಕ್ಚರ್ ರಿಲೀಸ್ ಆದಾಗ ಪೇಪರ್ನಲ್ಲಿ ಬರೆದ್ರು, ಬಸಂತ್ ಕುಮಾರ್ ಪಾಟೀಲ್ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಅಂತೇಳಿ. ಪಿಕ್ಚರು ರೆಡಿ ಆಯಿತು ಸರ್. ಪಿಕ್ಚರ್ ರೆಡಿಯಾಗಿ ಎಲ್ಲರಿಗೂ ತೋರಿಸಿದ್ದೀವಿ, ಪಿಕ್ಚರ್ ನೋಡಿ ಅಂತೇಳಿ. ಎಲ್ಲರೂ ಬಂದರು, ನೋಡಿದರು. ಯಾರೂ ಡಿಸ್ಟ್ರಿಬ್ಯೂಷನ್ ತೊಗೊಳಕ್ಕೆ ರೆಡಿ ಇಲ್ಲ. ಏನು ಮಾಡೋದು, ದುಡ್ಡಂತ ಹಾಕಿದ್ದೀವಿ ಅಂತ ಹೇಳ್ಬಿಟ್ಟು.
ಎಷ್ಟು ಹಾಕಿದ್ರು?
ಆವಾಗ ಸರ್ ನಾಲ್ಕು ಕೋಟಿ, ನಾಲ್ಕು ಕೋಟಿ, ನಾಲ್ಕು ನಾಲ್ಕು ಲಕ್ಷ ನಾಲ್ಕು ಲಕ್ಷ ನಾಲ್ಕು ಲಕ್ಷ ಸ್ವಲ್ಪ ಕಮ್ಮಿ, ನಾಲ್ಕು ಲಕ್ಷ ಹಾಕಿದ್ವಿ ಅಂತ ಕೊಡಿ.
ನಾಲ್ಕು ಲಕ್ಷ.
ಎಲ್ಲಕ್ಕೂ ಯಾವುದಕ್ಕೂ ನಾನು ಇದು ಮಾಡಲಿಲ್ಲ ಸರ್. ರೀ ರೆಕಾರ್ಡಿಂಗು ಸರ್ ನನಗೆ ಬಹಳ ಬಹಳ ಚೆನ್ನಾಗಿ ಮಾಡ್ಬೇಕಂತಿದ್ರು, ಮಾಡಿ ಅಂತ ಹೇಳಿ ನಾನು. ನಿಮಗೆ ಏನು ಬೇಕು ಫಂಡ್ಸ್ ತಗೊಳ್ಳಿ ಅಂತ ಹೇಳಿ ನಾನು, ಚೆನ್ನಾಗಿ ಮಾಡಿ ಪಿಕ್ಚರು ಅಂದೆ, ನನಗೂ ಒಳ್ಳೆ ಹೆಸರು ಬರ್ಬೇಕಂತ ಹೇಳಿ. ಯಾರೂ ಬರಲಿಲ್ಲ ಸರ್. ಆಗ ನಾನು ನಂದೇ ಒಂದು ಡಿಸ್ಟ್ರಿಬ್ಯೂಷನ್ ಆಫೀಸ್ ಮಾಡೋಣಂತೆ. ಹ್ಞೂ, ನಾ ಹೇಳಿದ್ನಲ್ಲ ಸರ್, ನೀವು ಬಂಡತನದ ಪರಮಾವಧಿ ಅಂದರೆ ನಂದು. ಏನಾದರೂ ಮಾಡ್ಬೇಕಾದ್ರೆ ಗಟ್ಟು ಹಿಡಿದೀವಿ ಅಂದರೆ ಏನೇ ಆಗಲಿ ಅದು ಒಂದು ದಾರಿಗೆ ಮುಟ್ಲೇಬೇಕು ಅಂತೇಳಿ. ಇಲ್ಲೇ ಕೊನೆಗೆ ಆಫೀಸ್ ತೊಗೊಂಡೆ ಸರ್. ಒಂದು ಆಫೀಸ್ ಗಂಗರಾಜ್ ಒಂದು ಕೊನೆ ಆಫೀಸ್. ಮೊದಲು ವೆಂಕಟಂ ಬಿಲ್ಡಿಂಗ್ ಅಂತ ಒಬ್ಬ ಮಾರ್ವಾಡಿದಿತ್ತು. ನನ್ನ ಸ್ನೇಹಿತರು ಇದರಲ್ಲಿ, ಅವ್ರ ಆಫೀಸ್ನಲ್ಲೇ ನನ್ನ ನನ್ನ ಅಣ್ಣ ಅವರು ಇಬ್ಬರು ಫ್ರೆಂಡ್ಸು ಇಲ್ಲೇ ನಮ್ಮ ಆಫೀಸಲ್ಲೇ ಮಾಡ್ಕೊಳ್ಳಿ ಅಂತೇಳಿ ನನಗೆ ಚೇಂಬರೆಲ್ಲ ಬಿಟ್ಕೊಟ್ರು ಅವರು. ಅಲ್ಲೇ ಮಾಡಿದ್ದೀವಿ. ಮಾಡಿ ಯಾರೂ ತಗೊಳ್ಳಿಲ್ಲ. ಸರಿ, ನಾನೇ ಒಂದು ಆಫೀಸ್ ಓಪನ್ ಮಾಡಿ ಸರ್. ನನಗೇನೂ ಗೊತ್ತಿಲ್ಲ, ಡಿಸ್ಟ್ರಿಬ್ಯೂಷನು ಏನು ಏನೇನು ಗೊತ್ತಿಲ್ಲ, I no idea sir. Six seater poster ಮಾಡಿದೆ ಸರ್ ನಾನು, ಗೊತ್ತಿಲ್ಲ ನನಗೆ. ಅವರು ಸಿಕ್ಸ್ ಸೀಟರ್ ಮಾಡೋಣ ಮಾಡಿ ಅಂತ, ಇದು ಮಾಡಿ ಮಾಡಿ ಅಂತಂದು ಎಲ್ಲ ಮಾಡಿದ ಮೇಲೆ ಪಿಕ್ಚರ್ ಹೋಯ್ತು ಸರ್, ಒಂದು ಲೆವೆಲಿಗೆ ಹೋಯ್ತು. ಲಾಭ ಬರ್ದಿದ್ದು ನಮ್ಮ ದುಡ್ಡು ವಾಪಸ್ ಬಂತು.
ನಾಲ್ಕು ಲಕ್ಷ.
ಆ ನಾಲ್ಕು ಲಕ್ಷ ದುಡ್ಡು ವಾಪಸ್ ಬಂತು. ವಾಪಸ್ ಬಂದು ಒಂದು ಸರ್ ನನಗೆ ಗೊತ್ತು ಆರು ಸೀಟರ್ ಅಂದ್ರೆ ಏನು, ಅದನ್ನ ಯಾಕೆ ಮಾಡ್ತಿರಲಿಲ್ಲ ಜನ ಅನ್ನೋ ನನಗೆ ಕಲ್ಪನೆನೇ ಇಲ್ಲ ಸರ್. ಪೋಸ್ಟರ್ಗೆ ಎಷ್ಟು ಬೇಕಪ್ಪ ಸರ್? ಐವತ್ತು ಸಾವಿರ ಅಂತ ತಗೊಳ್ಳಿ, ಐವತ್ತು ಸಾವಿರ ರೂಪಾಯಿ. ರೀ ರೆಕಾರ್ಡಿಂಗ್ ಎಷ್ಟು ಬೇಕಪ್ಪ ಸರ್? ಒಂದು ಕಾಲು ಲಕ್ಷ ಸರ್, ತಗೊಳ್ಳಿ ಸರ್. ಹಾಗೆ ಕೊಡೋದಷ್ಟೇ. ಯಾಕೆ ಏನೋದಕ್ಕೆ ನನಗೇನು ಗೊತ್ತಿದ್ರೆ ತಾನೇ ಅಲ್ಲಿ ಕೇಳಬೇಕು. ನಂದಾ ಥಿಯೇಟರ್ನಲ್ಲಿ ಸರ್ ಒಂದು ಯಾವುದೋ ಕನ್ನಡ ಪಿಕ್ಚರ್ಗೆ ಹೋದ್ವಿ. ಅಂದರೆ ಉದಯ್ ಕುಮಾರ್ ಬಂದಿದ್ರು ಸರ್, ಆರ್ಟಿಸ್ಟ್ ಉದಯ್ ಕುಮಾರ್. ಉದಯ್ ಕುಮಾರ್ ಬಂದು ನನ್ನ ಇದು ಮಾಡಿ, ಏನಯ್ಯ ಮಹಾಪುರುಷ ನೀನು, ಏನಯ್ಯ ನಿನ್ನ ಗುಂಡಿಗೆ, ಏನಯ್ಯ ಬ್ಲ್ಯಾಕ್ ಆ್ಯಂಡ್ ವೈಟ್ ಪಿಕ್ಚರ್ಗೆ ಹೋಗಿ ಸಿಕ್ಸ್ ಸೀಟರ್ ಪಬ್ಲಿಸಿಟಿ ಮಾಡಿದವನು ಫಸ್ಟ್ ಟೈಮ್ನೇ ನೋಡಿದ್ದೀನ ನಾನು. ಅವಾಗ ಗೊತ್ತಾಯ್ತು ನನಗೆ ಸಿಕ್ಸ್ ಸೀಟರ್ ಮಾಡಲ್ಲ ಅಂತ. ಪಿಕ್ಚರ್ ಮುಗಿದ ಮೇಲೆ ಬನ್ನಿ ಸರ್ ಮನೆಗೆ ಡ್ರಾಪ್ ಮಾಡ್ತೀನಿ ಅಂತ ಹೇಳಿದೆ. ಮನೆಗೆ ಡ್ರಾಪ್ ಮಾಡಿದೆ ಅವರು. ಪಾಪ ಎಷ್ಟು ಖುಷಿಯಾಗಿತ್ತು ಅಂದರೆ ಸರ್ ಅವರಿಗೆ, ರಾತ್ರಿ ಹನ್ನೆರಡು ಗಂಟೆ ಸೆಕೆಂಡ್ ಶೋ ಪಿಕ್ಚರು ಒಂಬತ್ತು ಗಂಟೆ. ಅವ್ರ ಮಿಸ್ಸಸ್ ಹೇಳಿದೆ, ಏನಾದರೂ ಮಾಡಿಕೊಡೋರು ಮೊದಲು ಬಂದೆ, ರಾತ್ರಿ ಏನು ಮಾಡಲಿರಿ ನಾನು ಅಂತ. ಪಾಪ ಅದು ಏನಾದರೂ ಮಾಡಿಕೊಡಿ ಬಿಡಿ ಸರ್, ರಾತ್ರಿ ಹನ್ನೆರಡು ಒಂದು ಗಂಟೆಗೆ ಮಿಸ್ಸಸ್ ಅವ್ರು ಕೇಳಿದ್ರೆ ಏನು ಮಾಡಿ, ಬೇಡ ಸರ್ ಮತ್ತೆ ಬರ್ತೀನಿ ಮನೆಗೆ ಅಂತೇಳಿ. ಅವತ್ತು ಅವರು ನನ್ನ ಮೇಲೆ ಬಹಳ, ಒಬ್ಬ ವ್ಯಕ್ತಿ ಬಂದು ಏನೂ ಗೊತ್ತಿಲ್ಲ ಅದವನಿಗೆ, ನಾನೊಂದು ಪಿಕ್ಚರ್ ಮಾಡ್ತೀನಪ್ಪ, ನನಗೂ ಹಿಂಗೊಂದು ಹೆಲ್ಪ್ ಮಾಡಪ್ಪ ಅನ್ನೋ ಲೆಕ್ಕದಲ್ಲಿ ಅವರು ಏನಪ್ಪ ಒಬ್ಬ ಹೊಸ ಬಂದೇನಂತ. ಅವಾಗ ಜೆಮಿನಿ ಗಣೇಶನಿಗೆ ನ್ಯೂಸ್ ಆಯಿತು, ಹೀಗೆ ಹೀಗೆ ಮಾಡಿದಾನೆ ಒಂದೊಂದು. ಅವರು ಸರೋಜಾದೇವಿ ಹೇಳಿದರು, ಸರೋಜಾದೇವಿ ಹೀಗೆ ನಮ್ಮ ಸ್ನೇಹಿತ ಬಂದಿದ್ದಾನೆ, ಹಿಂಗೆ ಮಾಡಿದಾನೆ ನೋಡಿ ಅಂತ. ಹೌದೌದು ನಾನು ಕೇಳಿದೆ ಅಂತ ಹೇಳ್ಬಿಟ್ಟು ಅಂದರು. ಆಮೇಲೆ ಸರೋಜಾದೇವಿಗೆ ಫೋನ್ ಮಾಡಿದೆ ನಾನು. ಜೆಮಿನಿ ಗಣೇಶನ್ ಹೇಳಿದರು ಸರೋಜಾದೇವಿಯವರಿಗೆ ಫೋನ್ ಮಾಡಿ ಅಂತ. ಫೋನ್ ಮಾಡಿದೆ, ಅಮ್ಮ ನಾನು ಹಿಂಗೆ ಬಸಂತ್ ಕುಮಾರ್ ಪ ಆ ಗೊತ್ತು ಗೊತ್ತು ಗೊತ್ತು, ಜೆಮಿನಿ ಗಣೇಶನವ್ರು ಹೇಳಿದರು ನಿಮ್ಮ ಬಗ್ಗೆ, ಮಹಾತ್ಯಾಗದ ಬಗ್ಗೆ ವಿಚಾರಗಳೆಲ್ಲ ಗೊತ್ತೇ ನನಗೆ. ಪಬ್ಲಿಸಿಟಿ ಪಬ್ಲಿಸಿಟಿ ಎಷ್ಟು ಮಾಡಿದೀವಿ ಅಂದರೆ ಸರ್, ಪೇಪರ್ ಪಬ್ಲಿಸಿಟಿ ಏನು ಸರ್ ಲೆಕ್ಕ ಇಲ್ಲ, ನನಗೆ ಗೊತ್ತಿಲ್ಲ ಸರ್.
ಅಲ್ಲ, ಎಲ್ಲ ಸೇರಿಸಿ ಟೋಟಲ್ ಸಿನಿಮಾ ನಾಲ್ಕು ಲಕ್ಷ ಆಗಿರೋದ?
ಆ
ಎಲ್ಲ ಸೇರಿಸಿ ಟೋಟಲ್ ಸಿನಿಮಾ ನಾಲ್ಕು ಲಕ್ಷ.
ಇಲ್ಲ ಇಲ್ಲ ಇಲ್ಲ, ಬಿಫೋರ್ ರಿಲೀಸ್ ಇದು.
ಪಬ್ಲಿಸಿಟಿ ಎಲ್ಲ ಸೇರಿ.
ಅದೊಂದು ಎಪ್ಪತ್ತೆಂಬತ್ತು ಸಾವಿರ ಆಯಿತು, ಎಂಬತ್ತು ಎಪ್ಪತ್ತು ಸಾವಿರ ಆಯಿತು. ಅಷ್ಟು ಒಂದು ನೆನಪಿಲ್ಲ. ಆಯಿತು ಸರ್. ಇದಕ್ಕೆ ಸ್ವಲ್ಪ ಅಡ್ವಾನ್ಸ್ ಗಿಡ್ವಾನ್ಸ್ ಎಲ್ಲ ಬಂದು ಕಾಣ್ತದೆ ಅವಾಗ. ಇದಾಯಿತು. ಎಲ್ಲರೂ ಏನ್ರಿ ಒಂದು ಬ್ಲ್ಯಾಕ್ ಅಂಡ್ ವೈಟ್ ಪಿಕ್ಚರು ರೇಡಿಯೋದಲ್ಲಿ ಇದು ಪೇಪರ್ ಪಬ್ಲಿಕ್ ಎಲ್ಲ ಕಡೆ ಎಷ್ಟೊಂದು ಖರ್ಚು ಮಾಡ್ತಾನ ಅಂತ. ನನಗೆ ಗೊತ್ತಿದ್ರೆ ತಾನೇ ಬೈ ಇಷ್ಟೇ ಖರ್ಚು ಮಾಡಬೇಕು ಅಂತೇಳಿ ಅಂತ. ಏನೋ ದೇವರ ದಯದಿಂದ ಸರ್ ಒಳ್ಳೆ ಹೆಸರು ಬಂತು ಸರ್, ಒಳ್ಳೆ ಹೆಸರು ಬಂತು. ಗಾಂಧಿನಗರದವರು ಎಲ್ಲ ನನ್ನ ಮುಖದಿಂದ ಬಂತು, ಸರ್ ನಮ್ಮ ಪಿಕ್ಚರ್ ಮಾಡಿ, ನಮ್ಮ ಪಿಕ್ಚರ್ ಮಾಡಿ, ನಮ್ಮ ಪಿಕ್ಚರ್ ಮಾಡಿ ಅಂತೇಳಿ. ಅಷ್ಟೊತ್ತಿಗೆ ನಂದು ವಿಷಯ ನನಗೆ ಗೊತ್ತಾಗಿತ್ತು ಸರ್, ಸಿನಿಮಾ ಇಂಡಸ್ಟ್ರಿ ಹೇಗೆ ಅಂತ. ಏನೇ ನನ್ನ ಪಿಕ್ಚರ್ ಸಕ್ಸಸ್ ಆಗಿ ನಾನು ಇಲ್ಲಿದ್ದೀನಿ ಈಗ, ನನ್ನ ದುಡ್ಡು ಮಾತ್ರ ಬಂತು, ಇನ್ನು ಫೇಲಿಯರ್ ಆಗಿದ್ದರೆ ನನ್ನ ಗತಿ ಏನಾಗಿರೋದು ಅಂತ. ಯಾವ ಪಿಕ್ಚರು ಮುಟ್ಟ ಹೋಗಲಿಲ್ಲ ಸರ್ ನಾನು. ಆ ಪಿಕ್ಚರ್ನಿಂದ ಸ್ವಲ್ಪ ಎಲ್ಲ ಕಾಂಟ್ಯಾಕ್ಟ್ ಆಯಿತು. ನಮ್ಮ ಪಕ್ಕದಲ್ಲಿ ಒಬ್ಬರು ಅಮರ್ ಪಿಕ್ಚರ್ಸ್ ಅಂತ ಅವ್ರು ಇರ್ತಿದ್ದರು. ಅವರು ಒಂದು ಪ್ರೇಮ ಪಾಷ ಅಂತ ಒಂದು ಪಿಕ್ಚರ್ ತೊಗೊಂಡ್ರು. ಅವ್ರದ್ದೊಂದು ಪಾತ್ರ ಡಿಸ್ಟ್ರಿಬ್ಯೂಷನ್ ನಾನು ಸ್ವಲ್ಪ ದುಡ್ಡು ಕೊಟ್ಟೆ. ಪಿಕ್ಚರ್ ಫ್ಲಾಪ್ ಆಯಿತು. ಆಮೇಲೆ ನಾನು ದುಡ್ಡು ವಾಪಸ್ ಕೊಟ್ಟರು. ಅವ್ರಿಗೆ ನನಗೆ ಸಂಬಂಧ ಇದಾಯಿತು, ನನಗೂ ಮೇಲೆ ಇದಾಯಿತು. ಅವ್ರು ನನ್ನ ಕರ್ಕೊಂಡು ಚೆನ್ನೈಗೆ ಹೋಗ್ತಾ ಇದ್ರು. ಅವರು ಫೈನಾನ್ಸ್ ಮಾಡ್ತಾ ಇದ್ರು ಚೆನ್ನೈನಲ್ಲಿ. ಅಲ್ಲಿ ಹೋದಾಗ ಪಂಜು ಅರುಣಾಚಲಂ ಅಂತ ಹೇಳಿ ಸರ್, ಸ್ಟೋರಿ ರೈಟರು, ಇವರು ಬಹಳ ಒಳ್ಳೆಯವರು, ಇದಾರೆಲ್ಲ ಗೊತ್ತಿಲ್ಲ ನನಗೆ. ಅವರು ಅಲ್ಲೇ ಅವರೊಂದು ಪಿಕ್ಚರ್ ಮಾಡ್ತಿದ್ರು, ಅವ್ರಿಗೆ ಇವರು ಫೈನಾನ್ಸ್ ಮಾಡ್ತಾ ಇದ್ರು. ಅಲ್ಲೇ ಕರ್ಕೊಂಡೋಗಿ ತೋರಿಸಿದ್ರು, ಎಲ್ಲ ಇದಾಯಿತು. ಆಮೇಲೆ ನಾನು ಹೀರೋ ಆಗ್ಬೇಕಲ್ಲ, ಅದಕ್ಕೆಲ್ಲ ಇದು ಮಾಡ್ಕೊಂಡು ಏನೋ ಕತೆ ಗಿತೆ ಮಾಡೋಣ ಇದು ಮಾಡೋಣ ಅಂತೇಳಿ ಎಲ್ಲ ಡೈರೆಕ್ಟರ್ನ ಅವ್ರು ಇವ್ರನ್ನ ಮೀಟ್ ಮಾಡಿದೆ. ಯಾರು ಶ್ರೀನಿವಾಸ್ ಅಂತೇಳಿ ಜೈ ವಿಜಯ ಅಂತ ಪಿಕ್ಚರ್ ಮಾಡಿದ್ ಬಹಳ ವರ್ಷದ ಹಿಂದ್ಗಡೆ ನೋಡಿ. ಅವರು ಪರಿಚಯ ಆಯಿತು ಒಂದು ಕಡೆ. ಅವರು ಅವ್ರ ಮನೆಗೆ ಹೋಗ್ತಾ ಇದ್ದೆ ಸರ್, ಇದು ಮಾಡ್ತೀರಾ ಅಂತ. ಅಷ್ಟೊತ್ತಿಗೆ peketi shivaram ನನ್ನ ಇದು ನೋಡ್ಕೊಂಡ್ಬಿಟ್ಟು ಒಂದು ಇಲ್ಲ ನಾನು ಪಿಕ್ಚರ್ ಮಾಡ್ತೀನಿ ಒಂದು ಲೆಟರ್ ಬರೆದ್ರು ನನಗೆ. ನಿಮ್ಮ ಸ್ಟೀಲ್ಗಳನ್ನು ಜೆಮಿನಿ ಗಣೇಶನ್ ರಾಜ ಸುಲೋಚನ ತಂದು ಕೊಟ್ಟರು ನನಗೆ, ಒಳ್ಳೆ ಫೀಚರ್ಸ್ ಇದೆ, ನನ್ನ ಪಿಕ್ಚರ್ನಲ್ಲಿ ನೀವೇ ಹೀರೋ ಅಂತ. ಚಂದ್ರ ಚಕೋರಿ ಅಂತ ಒಂದು ಮ್ಯಾಗ್ಝಿನ್ ಬರ್ತಾ ಇತ್ತು ಅವಾಗ. ಆ ಮ್ಯಾಗ್ಝಿನ್ನಲ್ಲಿ ಅವರು ಬರೆದ್ರು, ಹೀಗೆ ನಸ ಹೊಸ ನಟನಿಗೆ peketi shivaram ಅವರು ಇದು ಮಾಡ್ತಾ ಇದ್ದಾರೆ, ನಾಯಕನಾಗಿ ಸೆಲೆಕ್ಟ್ ಮಾಡಿದ್ದಾರೆ, ಜಯಲಕ್ಷ್ಮಿ ಅಂತ ಅವರು ಹೀರೋಯಿನ್ ಇವರಿಗೆ ಅಂತ ಹೇಳಿ ಬರೆದಿರೋದು. ಅದು ಚಂದ್ರ ಚಕೋರಿಯಲ್ಲಿ ಬರೆದಿತ್ತು. ಅದನ್ನ ನೋಡಿ peketi shivaram ಅವಾಗ ಸರ್ ರಾಜ್ಕುಮಾರ್ ಅವ್ರದ್ದು ಪಿಕ್ಚರು ಒಂದು ಜಯಂತಿ ಜೊತೆ ಒಂದು ಪಿಕ್ಚರ್ ನೋಡಿ ಸರ್, peketi shivaram director, black and white Jayanti ಇದು. ಆವಾಗ ರಾಜ್ಕುಮಾರ್ ಅವರು ತಮಾಷೆ ಮಾಡಿ, ಏನಪ್ಪ ಯಾವ್ದೋ ಹೊಸ ಹೀರೋನ್ ಹಿಡ್ಕೊಂಡಿದ್ದೀರಲ್ಲ ಅಂತ. ಆವಾಗ ಅವ್ರಿಗೆ ನನಗೆ ಗೊತ್ತಿಲ್ಲ ಅಂತ ಹೇಳಿದ್ರಂತೆ. ಆಮೇಲೆ ಚಂದ್ರ ಚೌಕರಿ ಪೇಪರ್ ತೋರಿಸಿದ್ರಂತೆ ರಾಜ್ಕುಮಾರ್ ಅವರು. ಅರೆ ರೇ ಹೌದು ಹೌದು, ನಾನೇ ಕಾಗದ ಬರೆದಿದ್ದೆ, ಪೇಪರ್ನಲ್ಲಿ ಬಂದಿದ್ದೆ, ನನಗೆ ಗೊತ್ತಿಲ್ಲ ಹಾಗೀಗೆ ಅಂತ ಹೇಳಿದರು. ಆಮೇಲೆ ರಾವ್ ನಮ್ಮ ರಾಜ, don't make any business with Peketi Shivaram. Peketi Shivaraman ಜೊತೆ ಯಾವುದೇ ಹಣ ಹಣಕಾಸಿನ ವ್ಯವಹಾರ ಮಾಡಕೂಡದು, he is not a correct man ಅಂತ ಹೇಳಿ ವಾರ್ನ್ಡ್ ಮೀ. ಬಟ್ ಇವರು peketi shivaram ಅಂದರು, ಇಲ್ಲ ನೀವೇ ಪ್ರೊಡ್ಯೂಸ್ ಮಾಡಿ, ನಾನು ಡೈರೆಕ್ಟ್ ಮಾಡ್ತೀನಿ, I will assure my funds ಅಂತಂದರು. ನೀವು ಏನು ಗ್ಯಾರಂಟಿ ಕೊಡ್ತೀರಿ ನನಗೆ ಅಂತ ಕೇಳಿದೆ peketi shivaram. ಏನೂ ಇಲ್ಲ, ನನ್ನ ಹೆಸರು ಗ್ಯಾರಂಟಿ ಅಂದರು. ಆಯ್ತು ಸರ್ ಅಂತ ಹೇಳ್ಬಿಟ್ಟು ಆವಾಗ ಸವೇರ ಹೋಟೆಲ್ನಲ್ಲಿ ನಾವು ಅವರು ಮೀಟ್ ಮಾಡಿದ್ದೀವಿ. ಆವಾಗ ಅವರು ಪಂಡುನ ಕರ್ಕೊಂಡ್ಬಂದಿದ್ರು. ಪಂಡು ಅಂದರೆ ಈಗೇನ ಜಯಂತಿ ಅವ್ರ ಹಸ ಮಗ ಇದ್ದಾನಲ್ಲ ದೊಡ್ಡವನು ಕೃಷ್ಣಕುಮಾರ್, ಆವಾಗ ಪಂಡು ಅಂತಿದ್ರು ಅಂತ ಕಾಣ್ತದೆ. ಏಳು ಎಂಟು ವರ್ಷ ಇರ್ಬೇಕು ಸರ್ ಅವ್ರಿಗೆ. ಅವಾಗ ಕರ್ಕೊಂಡ್ಬಂದಿವಿ ಸಾರಾ ಹೋಟೆಲ್ನಲ್ಲಿ. ಸಾರಾ ಹೋಟೆಲ್ನಲ್ಲಿ ಊಟ ಮಾಡಿದ್ದೀವಿ. ಇವರು ಮಗ ನಾಳೆ ಬೆಳಿಗ್ಗೆ ಕೋರ್ಟ್ನಲ್ಲಿ ಡಿಸಿಷನ್ ಇದೆ, ಈ ಮಗು ನನ್ನ ಹತ್ರ ಇರಬೇಕಾ ಅವ್ರ ತಾಯಿ ಹತ್ರ ಹೋಗ್ಬೇಕಾ ಅಂಥೇಳಿ ಅಂತ ಹೇಳುವುದರು peketi shivaram.
ಯಾರು?
peketi shivaram. ಆವಾಗ ನಾ ಹೇಳಿದೆ, ಇಲ್ಲ ನಾನು ದುಡ್ಡ ಗಿಡ್ಡ ಹಾಕೋಕ್ಕಾಗಲ್ಲ ಅಂತ ಹೇಳಿ ಮೆತ್ತಗೆ ಹೇಳಿದೆ ನಾನು, ಮುಟ್ತಾ ಇಲ್ಲ ಅಂತ ಹೇಳ್ಬಿಟ್ಟು. ಆಯಿತು ಅಂತ ಹೇಳಿದರು. ಆಮೇಲೆ ಬಂದು ವಿಜಯ್ ಸತ್ಯಂ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದೆ. ವಿಜಯ್ ಸತ್ಯಂ ಅವ್ರನ್ನ, ಸರ್ ನಾನು ಹೀರೋ ಮಾಡಬೇಕು, ಒಂದು ಸ್ಟೋರಿನ ಮಾಡಿ ಅಂಥೇಳಿ. ಅವರು ನಮ್ಮ ಮನೆಯಲ್ಲಿ ಕೂತ್ಕೊಂಡ್ಬಿಟ್ಟು ಒಂದು ಎರಡು ಮೂರು ಸ್ಟೋರಿ ಮಾಡಿದರು ಸರ್.
ಅಲ್ಲ, ಅದೇನಾಯ್ತು ಅದು ಕೋರ್ಟ್ ಕೇಸು?
ಅದು ಅವನಂಗೆ ಆಯ್ತಲ್ಲ, ಯಾವುದು ಏನೋ ಜಯಂತಿಗೆ ಹೋಗ್ಬೇಕಂತ ಇತ್ತ ಮಗು ಕೊಟ್ಬಿಟ್ರೆ ಅಷ್ಟೇ, that's all right, ಅದ್ರ ಮ್ಯಾಗೆ ಏನಿದೆ ಇಲ್ಲ. ಅಂದರೆ peketi shivaraman contract start ಆಗಿದ್ದು ಅಲ್ಲಿಗೆ ಮುಗೀತು ನಮ್ಮದು ಅವ್ರದ್ದು. ಆಗೋದಿಲ್ಲ ಅಂತ ನಾನು ಹೇಳಿದೆ, ನಾನು ಫಂಡ್ಸ್ ಹಾಕೋಕ್ಕಾಗೋದಿಲ್ಲ ಅಂತ ಹೇಳಿದೆ ನಾನು. ಯಾಕಂದ್ರೆ ರಾವ್ ಹೇಳಿದ್ರು ಅವ್ರ ಜೊತೆ ವ್ಯವಹಾರ ಮಾಡಬೇಡಿ ಅಂತ ಹೇಳಿ. ಅದೇ ಒಳ್ಳೇದಿರ್ಬೋದು ಕೆಟ್ಟದ್ದಿರ್ಬೋದು, ನನ್ನ ಜೊತೆ ನೀವು ಫ್ರೆಂಡ್ಶಿಪ್ ಮಾಡಿದ್ದೀರಿ, ನಾನು ಅವ್ರನ್ನ ಇಂಟ್ರೊಡ್ಯೂಸ್ ಮಾಡಿದ್ದೀನಿ, ಹಣಕಾಸಿನ ವ್ಯವಹಾರ ದಯವಿಟ್ಟು ಮಾಡಬೇಡಿ. ಒಳ್ಳೆಯವರು ಕೆಟ್ಟವರು ಅಂತ ಹೇಳ್ತಾ ಇಲ್ಲ ನಾನು, ನಾನು I will not recommend ಅಂತ ಅಷ್ಟೇ ಹೇಳಿದರು. ರಾಜಸುಲೋಚನ ಅಷ್ಟೇ ಹೇಳಿದರು.
Chitraloka chitraloka.